ಮೇಲೆ ನಿನ್ನಂತ ಮಂಗನಿಗೆ ಹೇಗೆ ಗೊತ್ತಾಗಬೇಕು ಹೆಣ್ಣಿನ ಬೆಲೆ?
ಗರತಿ, ಮಹಾ ಗರತಿ ನೀನು. ಗರತಿ ಎಂಬ ಶಬ್ದ ಎಂದೋ ನಶಿಸಿ ಹೋಗಿದೆ. ಮದುವೆಯಾಗಿ ಎರಡು ಮೂರು ಮಕ್ಕಳ ನಡೆದು ಪರಪುರುಷ ಕೂಲೆರು ತುಂಬಿದ್ದಾರೆ ನಿನ್ನಂತ ಗರತಿಯರ ಸಾಲಿನ. ಗಂಡನನ್ನು ಗಂಡನನ್ನು ಊರಿಗೆ ಕಳಿಸಿ ಮನೆಯಲ್ಲಿ ಮಿಂಡನೊಡನೆ ಆದರತನ ಮಾಡುವ ಸೂಳೆಯರು ತುಂಬಿದ್ದಾರೆ ನಿನ್ನಂತ ಗರತಿಯರ ಸಾಲಿನಲ್ಲಿ. ತಂದೆನು ತಂದೆಯನ್ನು ಊರಿಗೆ ಕಳಿಸಿ, ತಾಯಿಯನ್ನು ಊರಿಗೆ ಕಳಿಸಿ ತಂದೆ ಒಡನೆ ಸರ್ಸ ಸಲ್ಲಾಪ ಮಾಡುವ ಸೂಳೆಯರು ತುಂಬಿದ್ದಾರೆ ನಿನ್ನಂತ ಗರತಿಯರ ಸಾಲಿನಲ್ಲಿ. ಅಂದಾಗ ನೀನು ಒಬ್ಬಳ ಗರ್ತಿನೇ. ಗರತಿ ಎಂಬ ಶಬ್ದ ನಿನ್ನ ಮುಖಕ್ಕೆ ಅವಹೇಳನ.
ಏಯ್, ಮುಚ್ಚ ಬಾಯಿನ. ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತನಾಡ್ತಾ ಇರುವ ನೀನು ಮನೆಯಲ್ಲಿರುವ ನಿನ್ನ ಅಕ್ಕ ತಂಗಿ ತಾಯಿಯರಿಗೆ ಹೇಳೋ ಈ ಮಾತನ್ನ. ಏಯ್! ನೀನು ನಿಂತಿರುವ ಈ ಭೂಮಿ ಕೂಡ ಒಂದು ಹೆಣ್ಣು, ನೀನು ಕುಡಿಯುವ ನೀರು ಕೂಡ ಒಂದು ಹೆಣ್ಣು. ಅಷ್ಟೇ ಯಾಕು, ನಿನ್ನನ್ನು ಒಂಬತ್ತು ತಿಂಗಳ ಗರ್ಭದಲ್ಲಿಟ್ಟುಕೊಂಡು ಜನ್ಮ ಕೊಟ್ಟವಳು ಒಂದು ಹೆಣ್ಣು. ಅದನ್ನೆಲ್ಲ ಮರೆತು ಮಾತನಾಡಬೇಡ ಓ ನಾಲಾಯಕ ನನ್ನ ಮಗನೇ. ನೋಡು, ಎಲ್ಲ ಹೆಂಗಸರು ಒಂದೇ ರೀತಿಯಾಗಿರ್ತಾರಂತ ತಿಳಿದುಕೊಳ್ಳೋದು ನಿನ್ನ ಮೂರ್ಖತನ. ಯಾಕೆಂದ್ರೆ ಪ್ರತಿಯೊಬ್ಬರು ಇನ್ನೂ ಈ ಸಮಾಜದಲ್ಲಿ ಇದ್ದಾರಂತಾನೆ ಕಾಲ ಕಾಲಕ್ಕೂ ಮಳೆ ಬೆಳೆ ಇನ್ನೂ ನಡೀತಾನೆ ಇದೆ. ಅಷ್ಟೇ ಯಾಕೆ, ದೇವಾನು ದೇವತೆಗಳನ್ನೇ ಹಾರೈಸಿದ್ದಾರೆ ಹೆಣ್ಣು ಎಂಬ ಜಾತಿಗೆ. ನೋಡು, ಹೆಣ್ಣಿನ ಬಗ್ಗೆ ಕುರುಡನಾಗಿ ಮಾತನಾಡುವ ನಿನ್ನಂತ ಕಾಮಾಂಧನ ಕಣ್ಣಿಗೆ ಈ ಸಮಾಜ ಕೂಡ ಒಂದು ಶೂನ್ಯ ಅನ್ಸ್ಕೊಳ್ಳುತ್ತೆ. ಆದರೆ ಅದೇ ಒಳ್ಳೆ ಜನರು ನೋಡುವ ದೃಷ್ಟಿಯಲ್ಲಿ ಈ ಸಮಾಜ ಆದರ್ಶದ ಸಮಾಜ ಅನಿಸಿಕೊಳ್ಳುತ್ತೆ.
ಆದರ್ಶ.